ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಾವೆಲ್ಲರೂ ಕೂಡ ಮಾತನಾಡಲೇಬೇಕಾಗಿರುವಂತಹ ವಿಚಾರದ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಇತ್ತೀಚೆಗೆ ಒಂದು ದಂಧೆ ಇಡೀ ರಾಜ್ಯದಲ್ಲಿ ಸದ್ದು ಮಾಡ್ತಾ ಇದೆ. ಇವಾಗ ಶುರುವಾಗಿದ್ದಲ್ಲ, ಸಾಕಷ್ಟು ವರ್ಷಗಳಾಯ್ತು. ಆದ್ರೆ ಈಗ ಜನ ಸ್ವಲ್ಪ ಮಟ್ಟಿಗೆ ಜಾಗೃತರಾಗಿದ್ದಾರೆ, ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಆ ದಂಧೆಯ ಹೆಸರು ಬಡ್ಡಿ ದಂಧೆ. ಈ ಬಡ್ಡಿ ದಂಧೆಯಿಂದ ಜನ ಎಷ್ಟರ ಮಟ್ಟಿಗೆ ತತ್ತರಿಸಿ ಹೋಗಿಬಿಟ್ಟಿದ್ದಾರೆ ಅಂದ್ರೆ, ಒಂದಷ್ಟು ಜಿಲ್ಲೆಗಳಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಅಥವಾ ಒಂದಷ್ಟು ಗ್ರಾಮದಲ್ಲಿ ಗ್ರಾಮಕ್ಕೆ ಗ್ರಾಮವೇ ಖಾಲಿಯಾಗುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ನೀವು ಒಂದಷ್ಟು ಹಳ್ಳಿಗಳಿಗೆ ಹೋಗಿಬಿಟ್ರೆ ಎಲ್ಲ ಮನೆಗಳಿಗೂ ಕೂಡ ಬೀಗ ಹಾಕಿರ್ತಾರೆ, ಹಳ್ಳಿಯಲ್ಲಿ ಯಾರೂ ಕೂಡ ಓಡಾಡ್ತಾ ಇರೋದಿಲ್ಲ. ಒಂದ್ ರೀತಿಯಲ್ಲಿ ಇಡೀ ಊರಿಗೆ ಸ್ಮಶಾನ ಮೌನ ಆವರಿಸಿ ಬಿಟ್ಟಿರುತ್ತೆ. ಈ ಹಿಂದೆ ಏನಾಗ್ತಿತ್ತಂದ್ರೆ, ಊರಿಗೇನಾದ್ರೂ ಭಯಂಕರ ಕಾಯಿಲೆ ಬಂದಾಗ ಜನ ಊರನ್ನ ಬಿಟ್ಟು ಹೊರಗಡೆ ಹೋಗಿಬಿಡ್ತಾ ಇದ್ರಂತೆ, ಯಾವುದೋ ಕಾಡಿಗೆ ಹೋಗಿ ಜನ ವಾಸ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾ ಇದ್ರಂತೆ ಹಿಂದೆ ಈ ಪ್ಲೇಗ್ ಎಲ್ಲವೂ ಕೂಡ ಬರ್ತಿದ್ದಂಥ ಸಂದರ್ಭದಲ್ಲಿ. ಈಗ ಒಂದಷ್ಟು ಹಳ್ಳಿಗಳಲ್ಲಿ ಅದೇ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದ್ರೆ ಯಾವುದೇ ಕಾಯಿಲೆಯ ಭಯದಿಂದ ಅಲ್ಲ, ಈ ಬಡ್ಡಿ ದಂಧೆಕೋರರ ಭಯಕ್ಕೆ ಅಥವಾ ಈ ಬಡ್ಡಿ ಮಕ್ಕಳ ಭಯಕ್ಕೆ ಜನ ಊರನ್ನ ಬಿಡುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ.
ಈಗಿನ ನಮ್ಮ ಲೈಫ್ ಸ್ಟೈಲ್ನಿಂದ ಅನಾರೋಗ್ಯ ಸಮಸ್ಯೆ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ತಲೆ ಕೂದಲು ಉದುರೋದು, ಮಂಡಿ ನೋವು, ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್, ತಲೆನೋವು, ಸೊಂಟ ನೋವು, ಸಕ್ಕರೆ ಕಾಯಿಲೆ, ಅನಾವಶ್ಯಕ ಬೊಜ್ಜು, ವಿಪರೀತ ಹೊಟ್ಟೆ ಬರೋದು ಎಲ್ಲವೂ ಸರ್ವೇ ಸಾಮಾನ್ಯ ಆಗಿದೆ. ಈ ರೀತಿಯಾಗಿ ಏನಾದರೂ ಸಮಸ್ಯೆ ಇದ್ರೆ ನೀವು ತಕ್ಷಣ ಆಯುರ್ವೇದ ಆಸ್ಪತ್ರೆಗೆ ಭೇಟಿ ನೀಡಬಹುದು. ನೋಡಿ, ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ, ನಿಮ್ಮ ಅನಾರೋಗ್ಯ ಸಮಸ್ಯೆ ಏನು ಅಂತ ಪತ್ತೆ ಹಚ್ಚಿ ಅದಕ್ಕೆ ಸೂಕ್ತವಾದಂಥ ಮೆಡಿಸನ್ನ ಅಲ್ಲೇ ತಯಾರು ಮಾಡಿ ನಿಮಗೆ ಕೊಡ್ತಾರೆ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ.
ಎಷ್ಟು ಸೀರಿಯಸ್ ಆಗ್ಬಿಟ್ಟಿದೆ ವಿಚಾರ ಅಂದ್ರೆ, ಈಗಲೂ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿಲ್ಲ ಅಂತ ಆದ್ರೆ ಅದೆಷ್ಟು ಜನರ ಪ್ರಾಣ ಹೋಗುತ್ತೋ ಗೊತ್ತಿಲ್ಲ, ಅದೆಷ್ಟು ಹಳ್ಳಿಗಳು ಸರ್ವನಾಶ ಆಗಿ ಹೋಗಿಬಿಡುತ್ತೋ ಗೊತ್ತಿಲ್ಲ, ಅದೆಷ್ಟು ಜನ ಪರ್ಮನೆಂಟ್ ಆಗಿ ಊರನ್ನೇ ಬಿಟ್ಟು ಬಿಡ್ತಾರೋ ಗೊತ್ತಿಲ್ಲ. ಏನಿದು ಬಡ್ಡಿ ದಂಧೆ ಅಥವಾ ಮೈಕ್ರೋ ಫೈನಾನ್ಸ್ನವರ ಬಡ್ಡಿ ದಂಧೆ? ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಯಾವ ರೀತಿಯಾಗಿ ಜನರನ್ನ ಅದರ ಜಾಲಕ್ಕೆ ಸಿಕ್ಕಾಕ್ಸ್ತಿದ್ದಾರೆ ಅಂತ. ನಿಮ್ಮಲ್ಲಿ ತುಂಬಾ ಜನ ಪ್ರಶ್ನೆ ಮಾಡಬಹುದು ಆರಂಭದಲ್ಲೇ, ಸಾಲ ತಗೊಳ್ತಾರ್ರಿ, ಸಾಲ ವಾಪಸ್ ಕಟ್ಟಬೇಕಲ್ಲ, ಸಾಲ ತಗೊಳ್ಳುವಾಗ ಖುಷಿ ಇರುತ್ತೆ, ಸಾಲ ವಾಪಸ್ ಕಟ್ಟುವಾಗ ಹೀಗ್ ಮಾಡಿದ್ರೆ ಹೇಗೆ ಅಂತ ಹೇಳಿ. ನೀವು ನ್ಯಾಯಯುತವಾಗಿ ಸಾಲವನ್ನ ಕೊಟ್ಟು ವಾಪಸ್ ಕೇಳ್ತಾರೆ ಅಂದ್ರೆ ಯಾರಿಗೂ ಅದು ತೀರಾ ಹೊರೆ ಅಂತ ಅನ್ಸೋದಿಲ್ಲ. ನ್ಯಾಯಯುತವಾಗಿ ಸಾಲವನ್ನ ಕೊಟ್ಟು ವಾಪಸ್ ಕೊಡ್ಲಿಲ್ಲ ಅಂದಾಗ ನಾವ್ಯಾರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಾಯ್ಸನ್ನ ರೈಸ್ ಮಾಡೋದಕ್ಕೆ ಆಗೋದಿಲ್ಲ. ನಾವು ಆವಾಗ ಕೇಳ್ಬೇಕು, ಹೌದು ಸಾಲ ತಗೊಳ್ಳುವಾಗ ನಿಮಗೆ ಖುಷಿ ಇತ್ತು, ಈಗ ಸಾಲ ವಾಪಸ್ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ವಾ ಅಂತ ನಾವೇ ಪ್ರಶ್ನೆಯನ್ನ ಮಾಡ್ಬೇಕಾಗತ್ತೆ. ಆದ್ರೆ ಇಲ್ಲಿ ಹೀಗಾಗ್ತಾ ಇಲ್ಲ. ಜನರ ಪರಿಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂದ್ರೆ, ಯಾವುದೋ ತೀರಾ ಸಂಕಟಕ್ಕೆ ಸಿಕ್ಕಾಕೊಂಡು ಸಾಲವನ್ನ ತಗೊಂಡಿರ್ತಾರಲ್ಲ, ಈ ಸಾಲ ವಾಪಸ್ ಕೊಡುವ ಸಂದರ್ಭದಲ್ಲಿ ಎಂತ ಪರಿಸ್ಥಿತಿ ಸಿಕ್ಕಾಕೊಂಡ್ ಬಿಡ್ತಾರಂದ್ರೆ, ಈ ಸಾಲ ತಗೊಳ್ಳುವಾಗ ಒಂದು ಸಂಕಟ ಇತ್ತಲ್ಲ, ಅದನ್ನಾದ್ರೂ ಅನುಭವಿಸಬಹುದು, ಆದ್ರೆ ಈಗ ಎದುರಾಗಿರುವಂತ ಸಂಕಟವನ್ನ ಅನುಭವಿಸೋಕೆ ಸಾಧ್ಯ ಆಗ್ತಿಲ್ಲ ಅಂತ ಜನ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆ ಅಂದ್ರೆ ನ್ಯಾಯಯುತ ಮಾರ್ಗದಲ್ಲಿ ಇವರು ಸಾಲವನ್ನ ವಸೂಲಾತಿ ಮಾಡ್ತಾ ಇಲ್ಲ.
ಬಡ್ಡಿ ಎಷ್ಟರವರೆಗೆ ಚಾರ್ಜ್ ಮಾಡ್ತಾರೆ ಅಂದ್ರೆ ನಮಗೆ ನಂಬೋದಿಕ್ಕೆ ಸಾಧ್ಯ ಆಗೋದಿಲ್ಲ. 30%, 35, 36, 37, ಒಂದಷ್ಟು ಕಡೆಗಳಲ್ಲಿ 40% ಬಡ್ಡಿಯವರೆಗೆ ಬಂದು ತಲುಪಿದೆ. 40% ಬಡ್ಡಿಯನ್ನ ಕೊಡಬೇಕು ಅಂದ್ರೆ ಯಾರಿಗೆ ತಾನೇ ಸಾಧ್ಯ ಆಗುತ್ತೆ ಸ್ವಾಮಿ? ಯಾರಿಗೂ ತಾನೇ ಆಗುತ್ತೆ ಹೇಳಿ? ನ್ಯಾಯಯುತವಾಗಿ ನೀವು ಸಾಲವನ್ನ ಕೊಟ್ಟು ಇಂತಿಷ್ಟು ಪರ್ಸೆಂಟ್ ಅಂತ ಹೇಳಿ ಸರಿಯಾದ ರೀತಿಯಲ್ಲಿ ನಿಮಗೆ ಬಡ್ಡಿಯ ಬಗ್ಗೆ ಮಾಹಿತಿಯನ್ನ ಕೊಟ್ಟು ಅವರಿಂದ ಸಾಲವನ್ನ ವಸೂಲಾತಿ ಮಾಡ್ತಾರೆ ಅಂದ್ರೆ ಯಾರದ್ದೂ ಕೂಡ ಆಕ್ಷೇಪ ಇಲ್ಲ, ಯಾರದ್ದೂ ಕೂಡ ಪ್ರಶ್ನೆ ಇಲ್ಲ. ಹೌದು, ಜನರ ಕಷ್ಟಕ್ಕೆ ಆದ್ರೂ ಅದಾದ ಬಳಿಕ ನೀಟಾಗಿ ಸಾಲವನ್ನು ವಸೂಲಾತಿ ಮಾಡಿದ್ರು ಅಂತ ಅನ್ಬಹುದು. ಆದ್ರೆ ಹಾಗೆ ಮಾಡ್ತಾ ಇಲ್ಲ. ಜನರನ್ನ ತಮ್ಮ ಜಾಲದ ಒಳಗಡೆ ಬೀಳಿಸಿ ಅಥವಾ ಜನರಿಗೊಂದು ಬಲೆಯನ್ನ ಹೆಣೆದು ಅದಾದ ಬಳಿಕ ಜನರನ್ನ ಆ ಚಕ್ರ ಬಡ್ಡಿಯ ಒಳಗೆ ಹಾಕಿ ಹೇಗೆ ತುಳಿತಿದ್ದಾರೆ ಅಂದ್ರೆ ಆ ಪರಿಯಾದಂಥ ಚಿತ್ರಹಿಂಸೆಯನ್ನು ಜನ ಅನುಭವಿಸ್ತಿದ್ದಾರೆ. ಎಷ್ಟೋ ಜನ ಪ್ರಾಣವನ್ನ ಕಳ್ಕೊಂಡು ಬಿಟ್ರು. ಹೇಗೆ ನಡೆಯುತ್ತೆ ಅನ್ನೋದನ್ನ ನಾನು ವಿವರವಾಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದಷ್ಟು ಕಡೆಗಳಲ್ಲಿ ಏನ್ ಮಾಡ್ತಿದ್ದಾರೆ ಅಂದ್ರೆ ಸಿಂಗಲ್ ಆಗಿ ಒಬ್ರೊಬ್ಬರಿಗೆ ಸಾಲವನ್ನ ಕೊಡ್ತಾ ಇದ್ದಾರೆ. ಇನ್ನೊಂದಷ್ಟು ಕಡೆಗಳಲ್ಲಿ ಸಂಘವನ್ನ ಮಾಡೋದಿಕ್ಕೆ ಹೇಳ್ತಿದ್ದಾರೆ. ಆ ಸಂಘವನ್ನ ಮಾಡಿದ ನಂತರ ಆ ಸಂಘದವರಿಗೆ ಸಾಲವನ್ನ ಕೊಡ್ತಿದ್ದಾರೆ. ಇನ್ನೊಂದಷ್ಟು ಕಡೆಗಳಲ್ಲಿ ಈಗಾಗಲೇ ಇರುವಂತಹ ಸ್ತ್ರೀ ಶಕ್ತಿಗಳನ್ನ ಅಥವಾ ಇನ್ನೊಂದಷ್ಟು ಸಂಘಗಳನ್ನ ಅವರನ್ನ ಟಾರ್ಗೆಟ್ ಮಾಡಿ ಅವರಿಗೆ ಸಾಲವನ್ನ ಕೊಟ್ಟು ಅದಾದ ಬಳಿಕ ಅವರಿಗೆ ಚಿತ್ರಹಿಂಸೆಯನ್ನ ಕೊಡ್ತಿದ್ದಾರೆ. ಇನ್ನೊಂದಷ್ಟು ಕಡೆಗಳಲ್ಲಿ ದೇವರ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ಧಾರ್ಮಿಕತೆಯ ಹೆಸರಲ್ಲಿ ಬಡ್ಡಿ ದಂಧೆಯನ್ನ ನಡೆಸ್ತಾ ಇದ್ದಾರೆ. ದೇವರ ಹೆಸರಲ್ಲಿ ನಡೆಯುವಂತ ಬಡ್ಡಿ ದಂಧೆ ಇದೆಯಲ್ಲ, ಅದನ್ನ ಯಾರೂ ಕೂಡ ಕ್ಷಮಿಸೋದಿಕ್ಕೆ ಸಾಧ್ಯವೇ ಇಲ್ಲ. ದೇವರ ಹೆಸರಲ್ಲ ಅಂತ ದಂಧೆಯನ್ನು ನಡೆಸ್ತಾರೆ ಅಂದ್ರೆ ಏನು ಹೇಳಬೇಕು ಹೇಳಿ? ದೇವರ ಹೆಸರಲ್ಲಿ ನಡೆಯುವಂತ ದಂಧೆ ಇದು. ಸಂಘ ಮಾಡೋದಕ್ಕೆ ಹೇಳೋದು, ಆ ಸಂಘದಲ್ಲಿ ಸಾಲ ಕೊಡೋದು, ಅದಾದ ಬಳಿಕ ಅವರಿಗೆ ವಿಪರೀತವಾದಂಥ ಹಿಂಸೆಯನ್ನು ಕೊಡೋದು, ಇಂಥದ್ದೆಲ್ಲವೂ ಕೂಡ ಬೇರೆ ಬೇರೆ ರೂಪದಲ್ಲಿ ಈ ಬಡ್ಡಿ ದಂಧೆ ಎಲ್ಲವೂ ಕೂಡ ನಡೀತಾ ಇದೆ. ಹೇಗೆ ಇವರು ಬರ್ತಾರೆ ಅಂತ ಹೇಳ್ತಾ ಹೋಗೋದಾದ್ರೆ, ಒಂದಷ್ಟು ಮಂದಿಯ ಹತ್ರ ಲೈಸೆನ್ಸ್ ಇರುತ್ತೆ, ಇನ್ನೊಂದಷ್ಟು ಮಂದಿ ಹತ್ರ ಲೈಸೆನ್ಸ್ ಇರೋದಿಲ್ಲ. ಲೈಸೆನ್ಸ್ ಇದ್ದವರು ಟಾರ್ಚರ್ ಕೊಡ್ತಿದ್ದಾರೆ, ಲೈಸೆನ್ಸ್ ಇಲ್ಲದವರು ಕೂಡ ಟಾರ್ಚರ್ ಅನ್ನ ಕೊಡ್ತಾ ಇದ್ದಾರೆ. ಯಾವುದೋ ಒಂದು ಹಳ್ಳಿಯನ್ನ ಟಾರ್ಗೆಟ್ ಮಾಡಿಕೊಂಡು ಅವರು ಬರ್ತಾರೆ. ಅವರ ಪ್ರಮುಖವಾದಂತ ಟಾರ್ಗೆಟ್ ಅಂದ್ರೆ ಈ ಬಡ ಕೂಲಿ ಕಾರ್ಮಿಕರು. ಅವರು ಸಹಜವಾಗಿ ಒಂದಷ್ಟು ಸಂಕಟಕ್ಕೆ ಈಡಾಗಿರ್ತಾರೆ. ಮಕ್ಕಳ ಸ್ಕೂಲ್ ಫೀಸ್ ಕಟ್ಟೋದಿಕ್ಕೋ ಅಥವಾ ಅರ್ಜೆಂಟ್ ಆಗಿ ಮನೆಗೆ ಯಾವುದೋ ಸಾಮಗ್ರಿಗಳನ್ನು ತರೋದಿಕ್ಕೋ ಅಥವಾ ಮನೆ ಕಟ್ಟುವಂತ ಉದ್ದೇಶದಿಂದಲೋ ಹೀಗೆ ನಾನಾ ರೀತಿಯಲ್ಲಿ ಅವರಿಗೆ ಸಾಲ ಎಲ್ಲವೂ ಕೂಡ ಬೇಕಾಗಿರುತ್ತೆ. ಅವ್ರಿಗೆ ಏನು ಮಾಡ್ತಾರೆ ಅಂದ್ರೆ, ಊರಿಗೆ ಬರ್ತಾ ಇದ್ದ ಹಾಗೆ ಈ ಮೈಕ್ರೋ ಫೈನಾನ್ಸ್ನವರು ನಿಮಗೆ ನೋಡಿ ತಕ್ಷಣಕ್ಕೆ ಇಂತಿಷ್ಟು ಅಂತ ಹೇಳಿ ಸಾಲವನ್ನ ಕೊಡ್ತೀವಿ, ನಾವು ವಾರಕ್ಕೊಮ್ಮೆ ವಸೂಲಿ ಮಾಡ್ತೀವಿ ಅಥವಾ ತಿಂಗಳಿಗೊಮ್ಮೆ ಅಥವಾ 15 ದಿನಕ್ಕೊಮ್ಮೆ ವಸೂಲಿ ಮಾಡ್ತೀವಿ, ನಿಮ್ಗೇನು ಹೆಚ್ಚಿನ ಚಾರ್ಜ್ ಅನ್ನ ಹಾಕೋದಿಲ್ಲ, ನೀವು ಎಷ್ಟು ಕೇಳ್ತೀರಿ, ನಿಮಗೊಂದು 30,000ದಿಂದ ಹಿಡಿದು ಅಥವಾ 20,000ದಿಂದ ಹಿಡಿದು ನಾವೊಂದು 5 ಲಕ್ಷ ಅಥವಾ 10 ಲಕ್ಷದವರೆಗೂ ಕೂಡ ಸಾಲವನ್ನ ಕೊಡ್ತೀವಿ ಅಂತ ಹೇಳಿ ಬಣ್ಣ ಬಣ್ಣದ ಮಾತುಗಳ ಮೂಲಕ ಅವರನ್ನ ತಮ್ಮ ಬುಟ್ಟಿಗೆ ಬೀಳಿಸ್ಕೊಳ್ತಾರೆ. ಪಾಪ ತೀರಾ ಅನಿವಾರ್ಯತೆ ಇದ್ದಂಥವರು, ತೀರಾ ಸಂಕಟಕ್ಕೆ ಈಡಾದಂಥವರು, ಅವ್ರು ಏನು ಮಾಡ್ತಾರೆ? ಹೌದಪ್ಪ, ಸಾಲ ತಗೊಂಡು ಆರಾಮಾಗಿ ವಾಪಸ್ ಕಟ್ಕೊಂಡು ಹೋಗೋಣ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ ಅಂತ ಹೇಳಿ ಆ ಕ್ಷಣದ ಆಸೆಗೆ ಬಿದ್ದು ಅವರಿಂದ ಸಾಲವನ್ನ ತೆಗೆದುಕೊಂಡು ಬಿಡ್ತಾರೆ. ಅಲ್ಲಿಂದ ಶುರುವಾಗುತ್ತೆ ನೋಡಿ ಚಿತ್ರಹಿಂಸೆ. ಏನು ಮಾಡ್ತಾರೆ?
ಬಡ್ಡಿ, ಅದಾದ ಬಳಿಕ ಚಕ್ರ ಬಡ್ಡಿ, ಅದರ ಮೇಲೆ ಇನ್ನೊಂದು ಬಡ್ಡಿಯನ್ನ ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಯಾವಾಗ ಯಾವಾಗ ವಸೂಲಿ ಮಾಡ್ತಾರೆ? ವಾರಕ್ಕೊಮ್ಮೆ ಬರ್ತಾರೆ, 15 ದಿನಕ್ಕೊಮ್ಮೆ ಬರ್ತಾರೆ, ತಿಂಗಳಿಗೊಮ್ಮೆ ಬರ್ತಾರೆ, ಮನಸ್ಸಿಗೆ ಬಂದಾಗ್ಲೆಲ್ಲ ನಿಮ್ಮ ಹತ್ರ ಸಾಲ ವಸೂಲಾತಿಗೆ ಬರ್ತಾರೆ. ಅಸಲು ತೀರಿಸಿ ನ್ಯಾಯಯುತ ಮಾರ್ಗದ ಬಡ್ಡಿ ಅಂತ ಇರುತ್ತಲ್ಲ, ಒಂದು 8%, 10%, 12%, ಅದನ್ನು ಮೀರಿ ಹಾಗೇ ಬೆಳಿತಾನೆ ಹೋಗ್ತಾ ಇರುತ್ತೆ. ಉದಾಹರಣೆಗೆ ನೀವು ಒಂದು 10 ಲಕ್ಷ ಸಾಲವನ್ನ ತಗೊಂಡ್ರಿ ಅಂತ ಆದ್ರೆ ಮೊದಲೇ ಅದರಲ್ಲಿ 2.5 ಲಕ್ಷದಷ್ಟು ಕಟ್ ಮಾಡ್ಕೊಂಡಿರ್ತಾರೆ. ಅದಾದ ಬಳಿಕ ಇನ್ನು 7.5 ಲಕ್ಷ ಅಮೌಂಟ್ ಇರುತ್ತಲ್ಲ, ಆ 7.5 ಲಕ್ಷಕ್ಕೆ ಬಡ್ಡಿ, ಚಕ್ರ ಬಡ್ಡಿ, ಅದರ ಮೇಲೆ ಬಡ್ಡಿ ಹೀಗೆ ಮುಂದುವರಿತಾನೆ ಹೋಗಿಬಿಡುತ್ತೆ. ನೀವು 10 ಲಕ್ಷ ಸಾಲಕ್ಕೆ 20 ಲಕ್ಷ, 30 ಲಕ್ಷ ಎಷ್ಟು ಕಟ್ಟಿದ್ರು ಸಾಲ ಎಲ್ಲ ಹಂಗೆ ಮುಂದುವರಿತಾ ಹೋಗಿಬಿಡುತ್ತೆ. ಒಂದು 30,000 ಸಾಲ ತಗೊಂಡ್ರಿ ಅಂದ್ರೆ ನೀವು ಅದ್ರ 1 to double ಅನ್ನ ಕಟ್ಟುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಈ ರೀತಿಯಾಗಿ ವಸೂಲಾತಿಯನ್ನ ಮಾಡಿಬಿಟ್ರೆ ಜನರ ಪರಿಸ್ಥಿತಿ ಹೇಗಾಗ್ಬೇಡ. ಜನ ಇದನ್ನಾದ್ರೂ ಒಂದು ಹಂತಕ್ಕೆ ತಡ್ಕೊಳ್ತಾ ಇದ್ರು, ಆಯ್ತು ನಿಧಾನಕ್ಕೆ ಸಾಲವನ್ನ ತೀರಿಸ್ತಾನೆ ಹೋಗ್ಬಿಡೋಣ ಅಂತ ಹೇಳಿ. ಅಷ್ಟಕ್ಕೆ ಸುಮ್ಮನಾಗೋದಿಲ್ಲ ಇವರು. ಒಂದು ವಾರ ಬಡ್ಡಿ ಕೊಟ್ಟಿಲ್ಲ ಅಂತಾದ್ರೆ ಏನು ಮಾಡ್ಬಿಡ್ತಾರೆ, ಅಥವಾ ಒಂದು ವಾರ ನೀವೇನಾದ್ರೂ ಕಂತು ಕಟ್ಟಿಲ್ಲ ಅಂದ್ರೆ ಸೀದಾ ಮನೆ ಒಳಗಡೆ ನುಗ್ಗು ಬಿಡ್ತಾರೆ. ಅವಾಚ್ಯ ಶಬ್ದಗಳನ್ನ ಬಳಸಿ ನಿಮಗೆ ನಿಂದಿಸೋಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಜೊತೆಗೆ ಮನೆ ಮುಂದೆ ಇವರು ಸಾಲವನ್ನ ತೆಗೆದುಕೊಂಡಿದ್ದಾರೆ ಹಾಗೆ ಹೀಗೆ ಅಂತ ಹೇಳಿ ಒಂದು ಬೋರ್ಡನ್ನ ಹಾಕಿ ಮಾನ ಮರ್ಯಾದೆ ತೆಗೆಯುವಂತ ಕೆಲಸವನ್ನ ಮಾಡ್ತಾರೆ. ಊರಲ್ಲಿ ಎಲ್ಲರ ಎದುರುಗಡೆ ಬಂದು ಜೋರಾಗಿ ಕೂಗಾಡೋದು, ಊರರ ಎದುರುಗಡೆ ನಿಮ್ಮ ಮರ್ಯಾದೆ ಎಲ್ಲವನ್ನು ಕೂಡ ನೀರ್ಪಾಲು ಮಣ್ಪಾಲು ಮಾಡುವಂತ ಕೆಲಸವನ್ನ ಮಾಡ್ಬಿಡ್ತಾರೆ. ತಗೊಂಡಿರೋ 20,000 ಸಾಲಕ್ಕೆ ಅಥವಾ 20,000 ಹಣಕ್ಕೆ ನೀವು ಇಲ್ಲಿವರೆಗೆ ಗಳಿಸ್ಕೊಂಡು ಬಂದಿರ್ತಿರಲ್ಲ ಮರ್ಯಾದೆ, ಕಾಪಾಡ್ಕೊಂಡು ಬಂದಿರ್ತಾರಲ್ಲ ಮರ್ಯಾದೆ, ಅದೆಲ್ಲವನ್ನು ಕೂಡ ಮಣ್ಣು ಪಾಳು ಮಾಡುವಂತ ಕೆಲಸವನ್ನ ಈ ಬಡ್ಡಿ ಮಕ್ಕಳು ಅಥವಾ ಬಡ್ಡಿ ದಂಧೆಕೋರರು ಮಾಡ್ತಾ ಇದ್ದಾರೆ. ಹೀಗೆ ಹೇಗೆ ಹೇಗೆ ನಿಮ್ಮ ಮರ್ಯಾದೆ ತೆಗೆಯೋಕೆ ಸಾಧ್ಯವೋ ಹಾಗೆ ಮರ್ಯಾದೆ ತೆಗೆಯೋದು. ಒಂದಷ್ಟು ಊರುಗಳಲ್ಲಿ ಹೋಗಿ ಚಾಪೆ ಹಾಸ್ತಾರಂತೆ, ನಿಂಗೆ ಕಟ್ಟಕ್ಕಾಗಿಲ್ಲ ಅಂದ್ರೆ ಬಾ ಇಲ್ಲಿ ಅಂತ. ಅದೇನು ಅಂತ ಬಾಯಿ ಬಿಟ್ಟು ಹೇಳಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ. ಇನ್ನೊಂದಷ್ಟು ಕಡೆಗಳಲ್ಲಿ ಹೋಗಿ ಬೇರೆ ಬೇರೆ ರೀತಿಯಲ್ಲಿ ತುಂಬಾ ಕೆಟ್ಟದಾಗ ಅವರಿಗೆ ಮಾತಾಡುವಂತಹ ಕೆಲಸ, ಅಥವಾ ತೀರಾ ತೀರಾ ಕೆಟ್ಟದಾಗ ಅವ್ರಿಗೆ ಬೈಯುವಂತ ಕೆಲಸ, ಹೀಗೆ ಯಾವ್ಯಾವ ರೀತಿಯಲ್ಲಿ ಟಾರ್ಚರ್ ಅನ್ನ ಕೊಡೋದಕ್ಕೆ ಸಾಧ್ಯವೋ ಆ ರೀತಿಯಾಗಿ ಟಾರ್ಚರ್ ಅನ್ನ ಕೊಡ್ತಾ ಇದ್ದಾರೆ. ಇದೆಲ್ಲವನ್ನು ಕೂಡ ತಡ್ಕೊಳ್ಳೋಕೆ ಸಾಧ್ಯ ಆಗದೆ ಜನ ಊರನ್ನ ಬಿಟ್ಟು ಹೋಗ್ತಿದ್ದಾರೆ. ಇನ್ನೊಂದಷ್ಟು ಕಡೆಗಳಲ್ಲಿ ಇನ್ನೊಂದು ರೀತಿಯಾದಂತೆ ಹೇಗಪ್ಪ ಅಂದ್ರೆ, ನಾನು ಆಗ್ಲೇ ಹೇಳಿದ ಹಾಗೆ ಸಂಘವನ್ನ ಮಾಡ್ಕೊಳ್ಳೋಕೆ ಹೇಳ್ತಾರೆ. ನೀವು ಒಂದು 5-6 ಜನರ ಸಂಘ ಮಾಡ್ಕೊಳ್ಳಿ, ನಿಮಗೆ ಸಾಲ ಕೊಡ್ತೀವಿ ಅಂತ. ಅಥವಾ ಅದಾಗಲೇ ಇರುವಂತ ಸ್ತ್ರೀ ಶಕ್ತಿಗಳನ್ನು ಅಥವಾ ಇನ್ನೊಂದಷ್ಟು ಸಂಘಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಬರ್ತಾರೆ. ಬರ್ತಾ ಇದ್ದ ಹಾಗೆ ಅವರಿಗೆ ಸಾಲವನ್ನ ಕೊಡ್ತಾರೆ, ಒಟ್ಟಾರೆಯಾಗಿ ಸಂಘಕ್ಕೆ ಸಾಲವನ್ನ ಕೊಡ್ತಾರೆ. ಅದರಲ್ಲಿ ಯಾರಾದ್ರೊಬ್ರು ಕಂತನ್ನ ಕಟ್ಟಿಲ್ಲ ಅಂತಾದ್ರೆ ಉಳಿದವರು ಅವರ ಹಣವನ್ನ ಕಟ್ಟಬೇಕು, ಉಳಿದವರು ಆ ಜವಾಬ್ದಾರಿಯನ್ನ ಅಥವಾ ಆ ಹೊರೆಯನ್ನ ಹೊತ್ಕೊಳ್ಬೇಕು. ಆ ರೀತಿಯಾಗಿ ಜನರಿಗೆ ಟಾರ್ಚರ್ ಅನ್ನ ಕೊಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದನ್ನ ಏನ್ ಹೇಳಬೇಕು? ಚಕ್ರ ಬಡ್ಡಿ ದಂಧೆ. RBI ಇದ್ದು ಅದರದ್ದೇ ಆದಂತ ನಿಯಮ ಇದೆ. ಆದ್ರೆ ಇವ್ರು ಯಾರು ಕೂಡ RBI ಅಡಿಯಲ್ಲಿ ಬರೋದಿಲ್ಲ ಅಥವಾ ಲೈಸೆನ್ಸ್ ಕೂಡ ಇರೋದಿಲ್ಲ. ಹೀಗಾಗಿ ಯಾರಿಗೂ ಕೂಡ ಕೇರ್ ಮಾಡೋದಿಲ್ಲ. ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಟ್ಟರು ಕೂಡ ಪೊಲೀಸ್ ಹೇಳ್ತಾರೆ, ಇದು ನಮ್ಮ ವ್ಯಾಪ್ತಿಗೆ ಬರಲ್ಲ ರೀ, ನಾವೇನು ಕ್ರಮವನ್ನು ತೆಗೆದುಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ. ಹೀಗಾಗಿ ಜನರಿಗೆ ಯಾರ ಹತ್ರ ಹೋಗಿ ದೂರು ಕೊಡಬೇಕು ಅಂತಲೂ ಕೂಡ ಗೊತ್ತಾಗ್ತಾ ಇಲ್ಲ.
ಹೀಗಾಗಿ ಇವತ್ತು ಎಷ್ಟೋ ಹಳ್ಳಿಗಳು ಸರ್ವನಾಶ ಆಗ್ತಾ ಇದೆ, ಅದೆಷ್ಟೋ ಹಳ್ಳಿಯ ಜನ ನೆಮ್ಮದಿಯ ಬದುಕನ್ನು ಸಾಗಿಸೋಕೆ ಸಾಧ್ಯ ಆಗದೆ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಬಂಧುಗಳ, ದಯವಿಟ್ಟು ಹೇಳ್ತೀನಿ, ಈ micro finance ಹಾವಳಿ ಇದೆಯಲ್ಲ, ಅದು ವಿಪರೀತ ಮೀರ್ಬಿಟ್ಟಿದೆ. ನೀವು ಅವರ ಬಲೆಗೆ ಬೀಳಬೇಡಿ, ಅಥವಾ ಅವರು ಒಂದು ಜಾಲವನ್ನ ಬೀಸ್ತಾರಲ್ಲ, ಅದ್ರೊಳಗಡೆ ನೀವು ದಯವಿಟ್ಟು ಸಿಕ್ಕಾಕೊಳ್ಬೇಡಿ. ಅವರ ಬಣ್ಣದ ಮಾತಿಗೆ ಮರುಳಾಗಬೇಡಿ. ಸಾಲ ಕೊಡುವಂತ ಸಂದರ್ಭದಲ್ಲಿ ಬಣ್ಣ ಬಣ್ಣದ ಮಾತನಾಡ್ತಾರೆ, ಸಾಲ ವಸೂಲಾತಿಯ ಸಂದರ್ಭದಲ್ಲಿ ನಿಮ್ಮನ್ನ ಆ ಸಾಲದ ಶೂಲಕ್ಕೆ ಸಿಕ್ಕಾಕ್ಸಿ ಯಾವ ರೀತಿಯಾಗಿ ಹಿಂಸೆಯನ್ನ ಕೊಡ್ತಾರೆ ಅಂದ್ರೆ ಹೇಳೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಇಷ್ಟೆಲ್ಲ ಆದ್ಮೇಲೆ ಒಂದಷ್ಟು ಕಡೆಗಳಲ್ಲಿ ಜನ ಇದೀಗ ಪ್ರತಿಭಟನೆಯನ್ನ ಆರಂಭಿಸಿದ್ದಾರೆ. ಒಂದಷ್ಟು ಕಡೆಗಳಲ್ಲಿ ಸಾಲವನ್ನ ಕಟ್ಟೋದಿಲ್ಲ ಅಂತಲೂ ಕೂಡ ಜನ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಇಷ್ಟು ಆಗ್ತಾ ಇದ್ದ ಹಾಗೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಈಗಾಗಲೇ ಪೊಲೀಸ್ ಇಲಾಖೆಗೂ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ದಯವಿಟ್ಟು ಇದರ ಕಡೆಗೊಂದು ಗಮನವನ್ನ ಕೊಡಿ, ಯಾರಾದ್ರೂ ದೂರನ್ನ ಕೊಡೋದಕ್ಕೆ ಬಂದ್ರೆ ನೀವು ಕ್ರಮವನ್ನ ತೆಗೆದುಕೊಳ್ಳಿ ಅಂತ. ಒಂದಷ್ಟು ಕಡೆಗಳಲ್ಲಿ ಆಕ್ಟಿವ್ ಆಗಿ ಪೊಲೀಸರು ಕೆಲಸವನ್ನ ಮಾಡ್ತಿದ್ದಾರೆ. ಉದಾಹರಣೆಗೆ ಈ ಚಾಮರಾಜನಗರ ಭಾಗ, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ. ಈ ಹುಬ್ಬಳ್ಳಿ ಭಾಗದಲ್ಲಿ ಕಮಿಷನರ್ ಶಶಿಕುಮಾರ್ ಅಂತವರು ಸ್ವಲ್ಪ ಅದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡು ಈ ಬಡ್ಡಿ ಮಕ್ಕಳ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ತಾ ಇದ್ದಾರೆ. ಇನ್ನೊಂದಷ್ಟು ಕಡೆಗಳಲ್ಲಿ ಯಾವುದೇ ಕ್ರಮ ಅಂತದ್ದೇನೂ ಕೂಡ ಇಲ್ಲ. ಈ ಹುಬ್ಬಳ್ಳಿಲಿ ಒಬ್ರು ಪ್ರಾಣವನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ. ಕೊನೆಯದಾಗಿ ಬರೆದಿರುವಂತ ಪತ್ರದಲ್ಲಿ ಅವ್ರು ಮೆನ್ಷನ್ ಮಾಡಿದ್ದಾರೆ, 10 ಲಕ್ಷ ರೂಪಾಯಿ ಸಾಲ ತಗೊಂಡಿದ್ದೆ, ನಾನು ಕಟ್ಟಿದ್ದು ಎಷ್ಟು ಅಂದ್ರೆ 65 ಲಕ್ಷ. ಆದ್ರೆ ಈಗಲೂ ಕೂಡ ನನಗೆ ಟಾರ್ಚರ್ ಕೊಡ್ತಿದ್ದಾರೆ, ಹಿಂಸೆ ಕೊಡ್ತಿದ್ದಾರೆ, ನಿನ್ನ ಸಾಲ ಮುಗ್ದಿಲ್ಲ, ನೀನು ಕಟ್ಟು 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 ಅಂತ ಪ್ರಾಣ ಹಿಂಡ್ತಿದ್ದಾರೆ ಅಂತ ಹೇಳಿ. ಇದು ಒಂದು ಕಡೆಯಿಂದ. ಇನ್ನೊಂದಷ್ಟು ಕಡೆಗಳಲ್ಲಿ ಈ ಸಂಘದ ಹೆಸರಲ್ಲಿ ಜನರನ್ನ ದೋಚುವಂತ ಕೆಲಸ, ಸಂಘದ ಹೆಸರಲ್ಲಿ ಜನರಿಗೆ ಟಾರ್ಚರ್ ಕೊಡುವಂತ ಕೆಲಸ ಅಂಥದ್ದು ಕೂಡ ಆಗ್ತಾ ಇದೆ. ಅದರ ವಿರುದ್ಧವೂ ಕೂಡ ರಾಜ್ಯಾದ್ಯಂತ ಪ್ರತಿಭಟನೆ, ಆಕ್ರೋಶ ಅಂತದೆಲ್ಲವೂ ಕೂಡ ನಡೀತಾ ಇದೆ. 40% ಬಡ್ಡಿ, 30% ಬಡ್ಡಿ ಅಂತ ಹೇಳಿ ಇನ್ನೊಂದಷ್ಟು ಜನ ನಮಗೆ ಬಡ್ಡಿ ತಗೊಳ್ತಿದ್ದಾರೆ, ಬಟ್ ಅದರ ಲೆಕ್ಕನೇ ಸಿಗ್ತಾ ಇಲ್ಲ, ನಮಗೆ ಏನ್ ಮಾಡಬೇಕು ಗೊತ್ತಾಗ್ತಿಲ್ಲ ಅಂತ ಹೇಳಿ ಇಂಥದ್ದೆಲ್ಲವೂ ಕೂಡ ರಾಜ್ಯಾದ್ಯಂತ ನಡೀತಾ ಇದೆ. ಅದರ ನಡುವೆ ಇವತ್ತು ಡಾಕ್ಟರ್ ಜಿ ಪರಮೇಶ್ವರ್ ಮಾತಾಡಿದ್ದಾರೆ, ಕ್ರಮ ತಗೊಳ್ತೀವಿ ಅಂತ ಹೇಳಿ. ಸಿದ್ದರಾಮಯ್ಯನವರು ಕೂಡ ಮಾತಾಡಿದ್ದಾರೆ, ಕ್ರಮ ತಗೊಳ್ತೀವಿ ಅಂತ ಹೇಳಿ. ಆದ್ರೆ ಕೇವಲ ಮಾತಿಗೆ ಸೀಮಿತ ಆದ್ರೆ ಸಾಲದು. ಹೀಗೆ ಇವರು ಕೇವಲ ಭಾಷಣ ಮಾಡಿಕೊಂಡು ಅಥವಾ ಜನರಿಗೆ ಭರವಸೆಯನ್ನ ಕೊಡ್ಕೊಂಡು ಹೋಗ್ತಾ ಇದ್ರೆ ಅದೆಷ್ಟು ಹಳ್ಳಿಗಳು ಇವತ್ತು ಮುಳುಗ್ ಹೋಗ್ತವೋ ಗೊತ್ತಿಲ್ಲ. ಆದಷ್ಟು ಬೇಗ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಬೇಕಾಗತ್ತೆ, ಏನೋ ಒಂದು ಕ್ರಮವನ್ನು ತೆಗೆದುಕೊಳ್ಳಲೇಬೇಕಾಗತ್ತೆ. ಅದಕ್ಕೊಂದು ಸೂಕ್ತವಾದಂತ ಬಿಲ್ಲನ್ನ ತರಬೇಕು. ಈ ಮೈಕ್ರೋ ಫೈನಾನ್ಸ್ಗಳು ಫೈನಾನ್ಸ್ ಅನ್ನ ಕೊಡ್ಲೇಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಅದೊಂದು ಕಾನೂನಿನ ವ್ಯಾಪ್ತಿಗೆ ತರಬೇಕು. ನೀವು ಇಂಥ ಕಾನೂನಿನ ವ್ಯಾಪ್ತಿಗೆ ಬರ್ತೀರಿ, ಇಂತಿಷ್ಟೇ ಬಡ್ಡಿಯನ್ನ ಕಲೆಕ್ಟ್ ಮಾಡಬೇಕು, ಇದೇ ರೀತಿಯಲ್ಲಿ ಸಾಲ ವಸೂಲಾತಿಯನ್ನ ಮಾಡಬೇಕು, ಜನರನ್ನ ಗೌರವಯುತವಾಗಿ ನಡೆಸ್ಕೊಳ್ಬೇಕು, ಜನರ ಮರ್ಯಾದೆಯನ್ನ ತೆಗಿಬಾರ್ದು. ಜನ ಸಾಲ ತೆಗೆದುಕೊಳ್ಳುವಂತ ಇಚ್ಛೆ ಇದ್ದರೆ ಮಾತ್ರ ಸಾಲವನ್ನ ಕೊಡಬೇಕು. ನೀವು ಬಣ್ಣ ಬಣ್ಣದ ಮಾತನಾಡಿ ಒತ್ತಾಯಪೂರ್ವಕವಾಗಿ ಜನರಿಗೆ ಸಾಲವನ್ನ ಕೊಡೋದಿಕ್ಕೆ ಹೋಗಬಾರ್ದು. ಈ ರೀತಿಯಾಗಿ ಒಂದಷ್ಟು ನಿಯಮವನ್ನು ತರಬೇಕು ಅಥವಾ ಅದಕ್ಕೊಂದು ಕಾನೂನನ್ನು ರೂಪಿಸಬೇಕು. ಆಗ ಮಾತ್ರ ಜನ ಬಚಾವಾಗೋದಿಕ್ಕೆ ಸಾಧ್ಯ. ಆಗ ಮಾತ್ರ ಜನರಿಗೆ ಆ ಬಡ್ಡಿಯ ಲೆಕ್ಕ ಸಿಗತ್ತೆ, ಎಷ್ಟು ಬಡ್ಡಿಯನ್ನ ವಸೂಲಿ ಮಾಡ್ತಿದ್ದಾರೆ ಅಂತ ಹೇಳಿ. ಈಗ ಎಷ್ಟು ಜನರಿಗೆ ಆ ಬಡ್ಡಿಯ ಲೆಕ್ಕವೂ ಕೂಡ ಸಿಗ್ತಾ ಇಲ್ಲ.
ಎಷ್ಟೋ ಸಾಲ ಕೊಟ್ಟಿರ್ತಾರೆ, ಒಂದು 20 ಸಾಲ, 20,000 ಅಂತ ಇಟ್ಕೊಳ್ಳಿ, ವರ್ಷಾನುಗಟ್ಲೆ 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ ತಳ್ಕೊಂಡೇ ಹೋಗ್ತಿರುತ್ತೆ. ಸಾಲ ವಸೂಲಾತಿಗಂತ ಬರ್ತಾನೆ ಇರ್ತಾರೆ. ನೀವು ಪ್ರತಿ ವಾರ ಇಂತಿಷ್ಟು ಅಂತ ಕಟ್ತಾನೆ ಇರ್ತೀರಿ. ಎಷ್ಟು ಕಟ್ಟಿದ್ರಿ ಅಂತ ಲೆಕ್ಕ ಇಲ್ಲ, ಎಷ್ಟು ಬಡ್ಡಿ ಅಂತ ಲೆಕ್ಕ ಇಲ್ಲ. ಕೇಳಿದ್ರೆ ಇದು ಯಾವುದೋ ಚಕ್ರ ಬಡ್ಡಿ, ಚಕ್ರ ಬಡ್ಡಿ ಮೇಲೆ ಇನ್ನೊಂದು ಬಡ್ಡಿ, ಅದ್ರ ಮೇಲೆ ಇನ್ನೊಂದು ಚಕ್ರ ಬಡ್ಡಿ, ಈ ರೀತಿಯ ಕತೆ ಹೇಳೋದಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಹೀಗಾಗಿ ರಾಜ್ಯ ಸರ್ಕಾರ ಇದಕ್ಕೊಂದು ಸೂಕ್ತ ಬಿಲ್ಲನ್ನು ತರಲೇಬೇಕಾಗತ್ತೆ. ಜೊತೆಗೆ ಅದೊಂದು ಕಾನೂನು ಚೌಕಟ್ಟಿನ ರೂಪವನ್ನು ಕೊಡಬೇಕಾಗತ್ತೆ. ಜೊತೆಗೆ ಪ್ರತಿ ಪೊಲೀಸ್ ಠಾಣೆಗೂ ತುಂಬಾ ಸ್ಟ್ರಿಕ್ಟ್ ಆಗಿ ಸೂಚನೆಯನ್ನು ಕೊಡಬೇಕು. ನೋಡಿ, ಈ ರೀತಿಯಾಗಿ ಯಾರಾದ್ರೂ ದೂರನ್ನ ಕೊಡೋದಿಕ್ಕೆ ಬಂದ್ರೆ ದಯವಿಟ್ಟು ದೂರನ್ನ ಸ್ವೀಕರಿಸಿ, ಅದಾದ ಬಳಿಕ ಅದರ ಆಗು ಹೋಗುಗಳು ಏನು, ಅದರಲ್ಲಿ ಯಾರು ಸರಿ ಯಾರು ತಪ್ಪು, ಅದರ ಬಗ್ಗೆ ನೀವು ಕ್ರಮವನ್ನು ತೆಗೆದುಕೊಳ್ಳಿ. ಸ್ಟೇಷನ್ಗೆ ಬಂದಾಗ ದಯವಿಟ್ಟು ಜನರನ್ನ ಹಾಗೆ ವಾಪಸ್ ಕಳಿಸ್ಬೇಡಿ ಅಂತ ಹೇಳಿ ಸೂಚನೆಯನ್ನು ಕೊಡಬೇಕಾಗತ್ತೆ. ಇಲ್ಲ ಅಂತ ಆಗ್ಬಿಟ್ರೆ ಅದು ಎಷ್ಟು ಜನ ಪ್ರಾಣ ಕಳ್ಕೊಳ್ತಾರೋ ಗೊತ್ತಿಲ್ಲ. ಈಗಾಗಲೇ ಸಾಲು ಸಾಲಾಗಿ ಜನ ಪ್ರಾಣ ಕಳ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಗ್ರಾಮೀಣ ಪ್ರದೇಶದ ಜನ ಮರ್ಯಾದೆಗೋಸ್ಕರ ಬದುಕ್ತಾ ಇರ್ತಾರೆ, ಗೌರವಕ್ಕೆ ಅವರು ವಿಪರೀತ ಅಂಜುತ್ತಾರೆ. ಯಾರಾದ್ರೂ ಮರ್ಯಾದೆ ತೆಗೆದು ಬಿಟ್ರೆ, ಅವರ ಗೌರವವನ್ನ ಮಣ್ಣುಪಾಲು ಮಾಡಿಬಿಟ್ರೆ ಜನಕ್ಕೆ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ರಾಜ್ಯ ಸರ್ಕಾರ ಈ ಕಡೆಗೆ ಗಂಭೀರವಾಗಿ ಯೋಚನೆಯನ್ನ ಮಾಡಲೇಬೇಕು. ಜೊತೆಗೆ ಜನರು ಕೂಡ ಎಚ್ಚೆತ್ಕೊಳ್ಬೇಕು. ದಯವಿಟ್ಟು ಮೈಕ್ರೋ ಫೈನಾನ್ಸ್ಗಳ ಆ ಜಾಲಕ್ಕೆ ಬೀಳಬೇಡಿ. ಹೌದು, ಯಾವುದೋ ಸಂಕಟಕ್ಕೆ ಸಿಕ್ಕಾಕೊಳ್ತೀರಿ, ಅರ್ಜೆಂಟಾಗಿ ಹಣ ಬೇಕಾಗಿರುತ್ತೆ. ಹಾಗಂತ ಹೇಳಿ ಇವರಿಂದ ಏನಾದ್ರೂ ನೀವು ಈ ಬಡ್ಡಿ ಮಕ್ಕಳಿಂದ ಏನಾದ್ರೂ ಬಡ್ಡಿಗೆ ಸಾಲವನ್ನು ತೆಗೆದುಕೊಂಡು ಬಿಟ್ರೆ ನಿಮ್ಮನ್ನು ಹಿಂಡಿ ಹಿಪ್ಪೆ ಮಾಡಿಬಿಡ್ತಾರೆ. ಬಂಧುಗಳೇ, ಏನನ್ಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಜೊತೆಗೆ ಯಾರಾದರೂ ನಿಮ್ಮ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಇದು ಗ್ರಾಮೀಣ ಪ್ರದೇಶದಲ್ಲಾದ್ರೆ ನಗರ ಪ್ರದೇಶದಲ್ಲಿ ಲೋನ್ ಆ್ಯಪ್ಗಳ ಹಾವಳಿ, ಅಲ್ಲಿ ಮರ್ಯಾದೆ ತೆಗೆಯೋದು ಅಬ್ಬಬ್ಬಬ್ಬಬ್ಬ ಅದಂತೂ ಬಿಡಿ, ಇನ್ನೊಂದು ಮಾತಾಡ್ತಾ ಹೋಗ್ಬಿಟ್ರೆ ಅದು ಗಂಟೆ ಗಟ್ಟಲೆ ಆಗ್ಬಿಡುತ್ತೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.